ಹಾಯ್, ನನ್ನ ಹೆಸರು ವಿನೋದ್. ನಾನು ತುಂಬ ಬ್ಯಾಕ್ ಪೇನಿಂದ ಸಫರ್ ಆಗ್ತಿದ್ದೆ. ಸುಮಾರು ಹಾಸ್ಪಿಟ್ಲ್ ಕೂಡ ಸುತ್ತಾಡಿದೆ, ಎಲ್ಲಿ ನನಗೆ ರಿಸಲ್ಟೇ ಸಿಗಲಿಲ್ಲ. ಕೂತ್ಕೊಂಡು ಯೋಚನೆ ಮಾಡ್ತಿದ್ದೆ, ಇದಕ್ಕೆ ಅಂತ್ಯನೇ ಇಲ್ವಾ ಅಂತ. ಆಮೇಲೆ ಅರ್ಥ ಆಯಿತು, ನಾನು ಯಾಕೆ ಫಿಸಿಯೋಥೆರಪಿ ಟ್ರೈ ಮಾಡಬಾರ್ದು ಅಂತ. The best physiotherapy doctor ಯಾರು ಅಂತ ಯೋಚನೆ ಮಾಡ್ತಿದ್ದೆ. ಒಂದ್ಸರಿ ಗೂಗಲಲ್ಲಿ ಸರ್ಚ್ ಮಾಡೋಣ ಅಂತ ಸರ್ಚ್ ಮಾಡಿದೆ. ಆಗ ಸರ್ಚ್ ಮಾಡಿದ್ಮೇಲೆ ಸಿಕ್ಕಿದ್ದೆ ನಮಗೆ most expert physiotherapy doctor Satish ರವರು. ಇವ್ರನ್ನ ಭೇಟಿ ನೀಡಿದ ಮೇಲೆ ನನ್ನ ಬ್ಯಾಕ್ ಪೇನ್ ಸಂಪೂರ್ಣವಾಗಿ ವಾಸಿಯಾಗಿದೆಯಾ ಅಥವಾ ಇನ್ನೂ ಹಾಗೇ ಇದೆಯಾ? ನಿಮಗೂ ತಿಳಿಬೇಕಾ? ಹಾಗಾದರೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ.
ಹಾಯ್ ವಿನೋದ್, ಹೇಳಿ ಹೇಳಿ, ಏನ ಏನಾಯಿತು?
Yes sir. ಸರ್ ನನ್ನ ಹೆಸರು ಸರ್ ಏನಂದರೆ ನನಗೆ ಇಲ್ಲಿ ತುಂಬ ಪೇನ್ ಇದೆ ಸರ್, ಇಲ್ಲಿ ಥೊರಾಸಿಕಲ್ಲಿ ತುಂಬ ಪೇನ್ ಇದೆ.
ಹ್ಞೂ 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 ಹ್ಞೂ
ಆ್ಯಂಡ್ ನನಗೆ ನೆಕ್ಕಲ್ಲೂ ಸಹ ಈ ಮಸಲ್ಸು ಈ ಕಡೆ ಪರವಾಗಿಲ್ಲ, ಫ್ರೀಯಾಗಿ ಮೂವ್ ಆಗ್ತಿದೆ.
ಹ್ಞೂ ಹ್ಞೂ
ಬಟ್ ಈ ಕಡೆ ರಿಸ್ಟ್ರಿಕ್ಟ್ ಆಗ್ತಿದೆ ಸರ್. ಈ ಕಡೆ ಫುಲ್ ಪೇನ್ ಆಗ್ತಿದೆ, ಆಗ್ತಿಲ್ಲ ಸರ್, ತುಂಬ ಪೇನ್ ಆಗ್ತಿದೆ ಸರ್.
ಹ್ಞೂ ಹ್ಞೂ ಎಷ್ಟು ದಿನದಿಂದ?
ಸುಮಾರು ಒಂದು ತ್ರೀ ಮಂತ್ಸಿಂದ ಸರ್. ಸುಮಾರು ಕಡೆ ನಾನು ವಿಸಿಟ್ ಆಗಿದ್ದೀನಿ, ಇಲ್ಲಿ ನನಗೆ ರಿಸಲ್ಟ್ ಸಿಕ್ಕಿಲ್ಲ ಸರ್.
ಓಹೋ. ಹ್ಞೂ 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 ಹ್ಞೂ
ನಾನು ಗೂಗಲ್ ಸರ್ಚ್ ಮಾಡಿದಾಗ ನಿಮ್ಮ ಈ ಹೆಲ್ತ್ ಕೇರ್ ಅನ್ನೋ ಒಂದು ಫಿಸಿಯೋ ಹೆಲ್ತ್ ಕೇರ್ ಅನ್ನೋದು ಕಣ್ ಸಿಕ್ತು, ಅದು ಕಾಂಟ್ಯಾಕ್ಟ್ ಬಂದಿದ್ದೀನಿ ಸರ್ ಇಲ್ಲಿಗೆ.
ಓಕೆ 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 ಈಗ ಏನೇನು ಕಷ್ಟ ಆಗ್ತಾ ಇದೆ ನಿಮಗೆ?
ಈ ಕಡೆ ಫ್ರೀಯಾಗಿ ಮೂವ್ ಆಗ್ತಿದೆ, ಬಟ್ ಈ ಕಡೆ ಮೂವ್ ಆಗ್ತಿಲ್ಲ ಸರ್.
ಹಾಂ, ಅಷ್ಟೇ, ಈ ಈ ಕಡೆ ತಿರ್ಗಕ್ಕೆ ಅಷ್ಟೇನಾ?
ಇಷ್ಟು ಇಷ್ಟೇ ಕಷ್ಟ ಆಗ್ತಿದೆ ಸರ್. ಇಲ್ಲಿ ಮಸಲ್ಸ್ ಟೈಟ್ ಆಗ್ತಿದೆ.
ಓಕೆ, ನೋವು ಆಗ್ತಾ ಇದೆ.
ಹೌದು, ಆ್ಯಂಡ್ ಥೊರಾಸಿಕಲ್ಲೂ ತುಂಬ ಪೇನ್ ಇದೆ ಸರ್ ನನಗೆ.
ಓಕೆ. ಓಹೋ, ಇದು ಕೈ ಮೇಲೆ ಎತ್ತಕ್ಕೆ ಅದು ಆಗ್ತಾಯಿದೆ.
ಹಾಂ, ಇದು ಪೇನ್ ಇದೆ.
ಹ್ಞೂ
ಆ, ಇದು ಬಂದ್ಬಿಟ್ಟು ಇಲ್ಲಿ ಪೇನ್ ಇದೆ ಸರ್, ಮುಂಚೆ ಹೇಳ್ದಂಗೆ ಪೇನ್ ಇದೆ.
ಹ್ಞೂ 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 ತುಂಬ ಪೇನು.
ಎತ್ತಕ್ಕಾಗ್ತಿದೆ, ಬಟ್ ಪೇನ್ ಇದೆ ಸರ್ ನನಗೆ. ಹಾಂ, ಯಾ ತುಂಬ ಪೇನ್ ಸರ್.
ಓಕೆ, ಮತ್ತೆ?
ನಾನು ಪಿಯಾನೋ ಪ್ಲೇ ಮಾಡ್ತೀನಿ, ಪ್ಲೇ ಮಾಡೋದು ತುಂಬ ಶಕ್ತಿ ಕಡಿಮೆ ಅನಿಸ್ತಿದೆ ಸರ್. ಇದರಲ್ಲಿ ತುಂಬ ಪೇನ್ ಆಗ್ತಿದೆ.
ಹ್ಞೂ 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 ಬ್ಯಾಕ್ ಪೇನು ಇತ್ತಾ?
ಹಾಂ, back pain, yes, back pain ಇದೆ ಸರ್ ನನಗೆ.
ಹ್ಞೂ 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 ಓಕೆ ಓಕೆ ಹಿಂಗೆ ಇಟ್ಟು ಮುಟ್ಟಿದ್ರೆ ಇಲ್ಲೆಲ್ಲ ನೋವಾಗ್ತಾ ಇತ್ತಾ?
ಅಲ್ಲಿ ನೋಡ್ದಂಗೆ ನಾನು. ಹಾಂ ಹಾಂ ಹೌದು, ಇಲ್ಲಿ ನೋವಾಗ್ತಿದೆ, ಬಟ್ ಇಲ್ಲಿ ನೋವಾಗ್ತಿದೆ ಸರ್.
ಇದನ್ನು ನೋವಾಗ್ತಾ ಇದೆ, ಇಲ್ಲಿ ನೋವಾಗ್ತಾ ಇದೆ. ಹ್ಞೂ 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 ಓಕೆ, ಹಿಂಗೆ ತಿರುಗಿಸಿದ್ರೆ ನೋವು ಇಷ್ಟುವರೆಗೆ ಆಗ್ತಾ ಇತ್ತು.
ಯಾ ಯಾ
ಇದು ಮಾತ್ರ ಈ ಕಡೆ ತಿರುಗಿಸಿದ್ರೆ ಆಗ್ಬೋದು.
ಇಷ್ಟು ಫ್ರೀ ಆಗ್ತಿದೆ. ಇಲ್ಲಿ ಇದು ಇದು ಆಗ್ತಿದೆ ಸರ್, ಇದು ಇದು ಆಗ್ತಿಲ್ಲ,
ಹ್ಞೂ ಓಕೆ ಹ್ಞೂ ಓಕೆ, ಇದು ಹಿಂದ್ಗಡೆ ಮುಂದೆ ಮಾಡೋಕ್ಕೆ?
ಅದು ಆಗ್ತಿದೆ ಸರ್, ಬಟ್ ಈ ಕಡೆ ಆಗ್ತಿಲ್ಲ ಸರ್.
ಓಕೆ ಓಕೆ, ಇದು ಮುಂದೆ ಹೀಗೆ ಮಾಡೋಕ್ಕೆ?
ಇದು ಟೈಟ್ ಆಗ್ತಿದೆ ಮಸಲ್, ಇದು ಆಗ್ತಿದೆ ಸರ್, ಬಟ್ ಈ ಕಡೆ ಮಾತ್ರ ಲೆಫ್ಟಿಗೆ ಟೈಟ್ ಆಗ್ತಿದೆ ಸರ್. ಇದು ಪ್ರಾಬ್ಲಮ್ ಇದೆ ನನಗೆ.
ಹ್ಞೂ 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 ಓಕೆ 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 ಏನೇನು ಮಾಡಿದ್ರ ಈಗ ಈ ಪ್ರಾಬ್ಲಮ್ಮು ಇಷ್ಟು ದಿನ ಇತ್ತಲ್ವ, ಇದು ಪ್ರಾಬ್ಲಮ್ಗೆ ಏನೇನು ಮಾಡಿದ್ರೆ, ಏನೇನು ಟ್ರೀಟ್ಮೆಂಟ್ಸ್ ಆಲ್ರೆಡಿ ತೊಗೊಂಡಿದ್ರಾ ಇಲ್ಲ ಏನ?
ಸುಮಾರು ಕಡೆ ಹೋಗಿದ್ದೀನಿ ಸರ್, ಸುಮಾರು ಕಡೆ ಎಲ್ಲೋದ್ರೂ ನನಗೆ ಎಲ್ಲಿ ಅಷ್ಟೇ ನನಗೆ ರಿಸಲ್ಟ್ ಸಿಕ್ಕಿಲ್ಲ.
ಹ್ಞೂ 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 ಹ್ಞೂ
ಬಟ್ ನಿಮ್ಮ ಬಗ್ಗೆ ತಿಳ್ಕೊಂಡಾಗ ಇಲ್ಲಿ ಪಕ್ಕ ರಿಸಲ್ಟ್ ಸಿಗುತ್ತೆ ಅಂತ ಗೊತ್ತಾಯಿತು, ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀನಿ ಸರ್ ನಾನು.
ಹ್ಞೂ ಹ್ಞೂ Okay, right. Vinod, ಹೇಗಿದೆ? ಮುಂಚೆ ಈ ನೀವೇನೋ ನೆಕ್ ಪ್ರಾಬ್ಲಮ್ಮು ಮತ್ತು shoulder thoracic problem neck problem ಅಂತ ಬಂದಿದ್ರಲ್ಲ, ಈಗ ಹೇಗಿದೆ?
ಥೊರಾಸಿಕ್ಕ, ಹಾಂ ಹಾಂ ಹಾಂ
ಮುಂಚೆ ಏನು ಪ್ರಾಬ್ಲಮ್ ಅನ್ನಿಸ್ತಾ ಇದೆ, ಈಗ ಹೇಗೆ ಅನ್ನಿಸ್ತಾ ಇದೆ ಈಗ?
ಬಿಫೋರ್ ಬಂದಾಗ ಈ ಥರ ನಿಂತು ಕೂತ್ಕೊಂಡು ಈ ಕಡೆ ಮತ್ತು ಈ ಕಡೆ ಟರ್ನ್ ಮಾಡಿದ್ರೆ ಈ ಕಡೆ ಫುಲ್ ಟರ್ನ್ ಆಗ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಬಟ್ ಈ ಕಡೆ ಟರ್ನ್ ಮಾಡಿದಾಗ ರಿಸ್ಟ್ರಿಕ್ಟ್ ಆಗ್ತಿತ್ತು, ಇಲ್ಲಿ ಸ್ಟಾಪ್ ಆಗ್ತಿತ್ತು, ಇಲ್ಲಿ ಮಸಲ್ಸ್ ಎಲ್ಲ ಟೈಟ್ ಆಗ್ತಿತ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಸೊ ಅದೊಂದು ಪ್ರಾಬ್ಲಮ್ ತುಂಬ ಇತ್ತು.
ಹ್ಞೂ
ಬಟ್ ನಿಮ್ಮ ಹತ್ರ ಬಂದು ಟ್ರೀಟ್ಮೆಂಟ್ ತೊಗೊಂಡು ಹೋದ್ಮೇಲೆ ಅದು ತುಂಬ ಬೆಟರ್ ಆಗಿದೆ, ನೈಂಟಿ ನೈನ್ ಪರ್ಸೆಂಟ್ ಬೆಟರ್ ಆಗಿದೆ ಸರ್.
ಹ್ಞೂ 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 ಹ್ಞೂ
ಈಗ ಎಷ್ಟು ಫ್ರೀ ಆಗಿದೆ ಅಂದರೆ ಹ್ಯಾಪಿಯಾಗಿ ನಾನು ಆ ಕಡೆ ಈ ಕಡೆ ಟರ್ನ್ ಮಾಡೋಕ್ಕಾಗ್ತಿದೆ.
ಓಕೆ, ಈಗ ಮುಂದೆ ಹಿಂದ್ಗಡೆ ಮಾಡೋಕ್ಕೂ ಅದು ಕಷ್ಟ ಆಗ್ತಾ ಇತ್ತಾ?
ಹಾಂ ಹಾಂ ಇಲ್ಲಿಲ್ಲ, ಅದು ಕಷ್ಟ ಮುಂಚೆ ಆಗ್ತಿತ್ತು.
ಓಕೆ.
ಬಟ್ ನೀವು ಟ್ರೀಟ್ಮೆಂಟ್ ಕೊಟ್ಟ ಮೇಲೆ ಖಂಡಿತವಾಗ್ಲೂ ಫುಲ್ ಕ್ಯೂರ್ ಆಯಿತು.
ಹ್ಞೂ ಹ್ಞೂ ಓಕೆ.
ನಾನು ಸುಮಾರು ಕಡೆ ಸುಮಾರು ಒಂದು ಒಂದು ಹತ್ತು ಹಾಸ್ಪಿಟ್ಲನ್ನು ತಿರುಗಿರ್ತೀನಿ. ಅದಕ್ಕೊಂದು ಒಂದು ಒಂದು ಲಕ್ಷದವರೆಗೂ ನಾನು ಅದು ಖರ್ಚು ಮಾಡಿರ್ಬೋದು ಮೋಸ್ಟ್ಲಿ.
ಹ್ಞೂ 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 ಹೌದಾ?
ಪ್ರಾಮಿಸ್ ಸರ್, ಮಾಡಿದ್ದೀನಿ.
ಈ ಪ್ರಾಬ್ಲಮ್?
ಟ್ರಾವೆಲು ಹೈದ್ರಾಬಾದ್ ಗಂಟ ಹೋಗಿದ್ದೀನಿ, ಎಲ್ಲೆಲ್ಲೋ ಹೋಗಿದ್ದೀನಿ, ಎಲ್ಲೆಲ್ಲೋ ಬಂದಿದ್ದೀನಿ.
ಹಾಂ. ಓಕೆ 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 ಹಾಂ ಹಾಂ ಹಾಂ
ಬಟ್ ಕೊನೆಗೆ ಎಲ್ಲೋಗಿ ಇಲ್ಲಿ ಬಂದಮೇಲೆ ಇಲ್ಲೇ ವಾಸಿಯಾಗಿದೆ ಸರ್.
ಹಾಂ ಹಾಂ ಓಕೆ ಓಕೆ ಫೈನ್. ಈಗ ಮು ಇದು ನೆಕ್ ಈಗ ಫುಲ್ ಮೂಮೆಂಟ್ ಮಾಡೋಕ್ಕೆ ಆಗ್ತಾ ಇದೆಯಾ?
ಹಾಂ, ಫುಲ್ ಎಸ್ ಸರ್, ಆಗ್ತಿದೆ ಫುಲ್ ಮೂಮೆಂಟ್.
ಹಾಂ, ಫುಲ್. ಓಕೆ, ಫುಲ್ ಹಿಂದ್ಗಡೆ ಮುಂದ್ಗಡೆನೂ?
ಹಿಂದ್ಗಡೆ ಹಿಂದ್ಗಡೆ ಮುಂಚೆನೂ ಆಗ್ತಿತ್ತು, ಬಟ್ ಈ ಕಡೆ ಟರ್ನ್ ಆಗ್ತೀವಲ್ಲ, ಈ ಕಡೆ ಟರ್ನ್ ಆದಾಗ ಇಲ್ಲಿ ಟೈಟ್ ಆಗ್ತಿತ್ತು.
ಓಕೆ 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 ಹಾಂ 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 ಓಕೆ.
ಈ ಕಡೆ ಲೆಫ್ಟ್ ಸೈಡ್ ಟೈಟ್ ಆದಾಗ ಅದು ಇಷ್ಟಿಗೆ ರಿಸ್ಟ್ರಿಕ್ಟ್ ಆಗ್ತಿತ್ತು. ಇವಾಗ ಫುಲ್ಲು ಹೋಗ್ತಿದೆ ಸರ್ ಫುಲ್.
ಹ್ಞೂ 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 ಈ ಶೋಲ್ಡ್ರು ಜೊತೆಗೆ ಈ ಶೋಲ್ಡ್ರನ್ನೂ ಪ್ರಾಬ್ಲಮ್ ಇತ್ತಲ್ವಾ?
ಆ ಶೋಲ್ಡ್ರು ಪ್ರಾಬ್ಲಮ್ ಮೊನ್ನೆ ಮೊನ್ನೆ ಸರ್, ಅದು ಆ್ಯಕ್ಚುಲಿ ಮೂಟೆಯನ್ನು ಎತ್ಕೊಳಕ್ಕೆ ಹೋದಾಗ ಆವತ್ತಿಂದ ಇದು ಪೇನ್ ಸ್ಟಾರ್ಟ್ ಆಯಿತು.
ಹ್ಞೂ ಹ್ಞೂ
ಬಟ್ ನಿನ್ನೆ ನಾವು ಬಂದು ಹೋದ್ನಲ್ವಾ, ನೀವು ಟ್ರೀಟ್ಮೆಂಟ್ ಮಾಡಿದ್ರಲ್ವಾ, ಆವಾಗಿಂದ ಪರವಾಗಿಲ್ಲ, ಅದು ಅದು ಸರಿ ಹೋಯಿತು.
ಹ್ಞೂ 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 ಈಗ ಮೇಲೆ ಎತ್ತಕ್ಕೆ ಆಗ್ತಾ ಇದೆಯಾ ಈಸಿಯಾಗಿ?
ಹಾಂ, ಎತ್ತಕ್ಕೆ ಎಲ್ಲ ಇಳ್ಸೋಕ್ಕೆಲ್ಲ ಆಗ್ತಿದೆ, ಎಲ್ಲ ಆಗ್ತಿದೆ ಸರ್.
ಫುಲ್ ಈ ಸೈಡು ಎತ್ತಕ್ಕೆ ಆಗ್ತಾ ಇದೆ.
ಸರ್ ಒಂದು ಏನಂದರೆ, ಈ ಎಲ್ಲರೂ ಏನೋ ಒಂದು ಇಂಜುರಿ ಮಾಡ್ಕೊಂಡಾಗ ಎಲ್ಲರೂ ಮೈಂಡಲ್ಲಿ ಬರೋದೊಂದೇ, ಈ ಇಂಜುರಿಗೆ ಏನಾದ್ರು ಸರ್ಜರಿ ಮಾಡಿಬಿಡ್ತಾರಾ, ಸರ್ಜರಿ ಮಾಡಿಬಿಡ್ತಾರ ಅಂತ ಭಯದಿಂದ ಇರ್ತಾರೆ.
ಹ್ಞೂ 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 ಹ್ಞೂ
ಖಂಡಿತವಾಗ್ಲೂ ಸರ್ಜರಿಗೆ ಮುಂಚೆನೇ ಫಿಸಿಯೋಥೆರಪಿ ಒಂದು ಟ್ರೀಟ್ಮೆಂಟ್ ಏನಂತ ಜನಕ್ಕೆ ಯಾರಿಗೂ ಗೊತ್ತಿಲ್ಲ, ಅದು ಎಲ್ರಿಗೂ ಗೊತ್ತಾಗಬೇಕು.
ಹ್ಞೂ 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 ಹ್ಞೂ.
ಗೊತ್ತಾಗಿ ಎಲ್ಲರೂ ಬರ್ಬೇಕು ಸರ್. ಇದು ಏನೋ ಇಂಜುರಿ ಆಗಿದ ತಕ್ಷಣ ಸರ್ಜರಿ ಒಂದೇ ಆಪ್ಷನ್ ಅಲ್ಲ.